ಶ್ರೀ ಗುರುಭ್ಯೋ ನಮಃ. ಸರ್ವಶಕ್ತೈಕ್ಯ ರೂಪಾಂತಾಂ ಕೋಲಾಪುರ ನಿವಾಸಿನಿಂ ರಾಜರಾಜೇಶ್ವರಿಂ ವಂದೇ ಭಕ್ತಾಭೀಷ್ಟಪ್ರದಾಯಿನಿಂ. ನಮಸ್ಕಾರ ವೀಕ್ಷಕರೇ, ವಿನಾಯಕ್ ಆಸ್ಟ್ರೋ ಟಾಕ್ಸ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಾವಿವತ್ತಿನ ದಿವಸ ಕೋಲ ಮಹರ್ಷಿಗಳು ತಪಸ್ಸನ್ನು ಆಚರಿಸಿದಂತಹ ಮೂರು ಮನ್ವಂತರಗಳ ಹಿಂದೆ ಉದ್ಭವವಾಗಿರ್ತಕ್ಕಂತಹ ಮಹಾಕಾಳಿ ಮಹಾಲಕ್ಷ್ಮಿ ಮಹಾ ಸರಸ್ವತಿ ಐಕ್ಯ ಸ್ವರೂಪವಾಗಿರ್ತಕ್ಕಂತಹ ಬ್ರಹ್ಮ ವಿಷ್ಣು ಮಹೇಶ್ವರರ ಐಕ್ಯ ಸ್ವರೂಪವೂ ಆಗಿರತಕ್ಕಂತಹ ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಿಯ ಚರಿತ್ರೆಯನ್ನು ಅದೇ ರೀತಿಯಾಗಿ ಸಂಕ್ಷಿಪ್ತವಾಗಿ ದರ್ಶನ ಮಾಡುವಂತಹ ಒಂದು ವಿಧಾನವನ್ನು ಜಗದ್ಗುರು ಶಂಕರಾಚಾರ್ಯರು, ಅದೇ ರೀತಿಯಾಗಿ ಸದ್ಗುರು ಭಗವಾನ್ ಶ್ರೀಧರ ಸ್ವಾಮಿಗಳು ತಪಸ್ಸನ್ನು ಆಚರಿಸಿದಂತಹ ದಿವ್ಯ ಕ್ಷೇತ್ರವಾಗಿರುವಂತಹ kollur mookambika ಕ್ಷೇತ್ರದ ಬಗ್ಗೆ ಸಂಕ್ಷಿಪ್ತವಾಗಿ ನನ್ನ ಗುರುಗಳ ಮುಖಾಂತರವಾಗಿ ನಾನು ತಿಳಿದಿರುವಂತಹ ವಿಷಯಗಳನ್ನು, ಅದೇ ರೀತಿಯಾಗಿ ಪುರಾಣಗಳಲ್ಲಿ ಉಲ್ಲೇಖವಾಗಿರ್ತಕ್ಕಂತಹ ವಿಷಯಗಳು ಕೂಡ, ಅದೇ ರೀತಿ ನಾನು kollur mookambika ಕ್ಷೇತ್ರವನ್ನು ದರ್ಶನ ಮಾಡಿ ನಾನು ಕಂಡಿರ್ತಕ್ಕಂತಹ ಕೆಲವಷ್ಟು ಅನುಭವವನ್ನು ಕೂಡ ಹೇಳಲಿಕ್ಕಿರ್ತಕ್ಕಂಥ ಪ್ರಯತ್ನವನ್ನು ಈ ಒಂದು ವಿಡಿಯೋದಲ್ಲಿ ಮಾಡ್ತಾ ಇದ್ದೇನೆ.
ನಮಸ್ತೆ ಮಹಾಮಾಯೇ.
ವೀಕ್ಷಕರೇ, ಈ ಒಂದು ಕ್ಷೇತ್ರದ ಇತಿಹಾಸವನ್ನು ನೋಡುವುದಾದರೆ ಮೂರು ಮನ್ವಂತರಗಳ ಹಿಂಭಾಗದಲ್ಲಿ ತಾಪಸ ಮನ್ವಂತರದಲ್ಲಿ ಮಹಾಕಾಳಿ ಮಹಾಲಕ್ಷ್ಮಿ ಮಹಾ ಸರಸ್ವತಿ ಐಕ್ಯವಾಗಿರತಕ್ಕಂತಹ, ಬ್ರಹ್ಮ ವಿಷ್ಣು ಮಹೇಶ್ವರರು ಕೂಡ ಐಕ್ಯವಾಗಿರತಕ್ಕಂತಹ ಈ ಒಂದು ಜ್ಯೋತಿರ್ಲಿಂಗವು ಉದ್ಭವವಾಯಿತು ಅಂತ ಹೇಳುವಂಥದ್ದು ತಿಳಿದು ಬರುತ್ತೆ. ಆ ನಂತರದಲ್ಲಿ ಕೋಲ ಮಹರ್ಷಿಗಳು, ಅದೇ ರೀತಿಯಾಗಿ ತುಂಬ ಋಷಿಮುನಿಗಳು ಕೂಡ ತಪಸ್ಸನ್ನು ಆಚರಿಸ್ತಕ್ಕಂತಹ, ನಿತ್ಯದಲ್ಲಿ ದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಂಡಿರ್ತಕ್ಕಂತಹ ಪುಣ್ಯಾತ್ಮರು ಈ ಒಂದು ಸಾನ್ನಿಧ್ಯದಲ್ಲಿ ದೇವಿಯನ್ನು ಕುರಿತು ಭಗವಂತನನ್ನು ಕುರಿತು ಸಾಕಷ್ಟು ಸಾಧನೆಗಳನ್ನು ಮಾಡಿಕೊಂಡಿರುವಂಥ ಒಂದು ಕಾಲಘಟ್ಟ. ಆ ಒಂದು ಸಂದರ್ಭದಲ್ಲಿ ಕಂಹಾಸುರನೆಂಬ ರಾಕ್ಷಸನು ದೇವರಲ್ಲಿ ತಪಸ್ಸನ್ನು ಆಚರಿಸಿ ವರವನ್ನು ಪಡೆದಿರ್ತಾನೆ. ಇವನು ಋಷಿಮುನಿಗಳನ್ನು, ಸಾಧು ಸಂತರನ್ನು ಎಲ್ಲವರನ್ನೂ ಕೂಡ ತೊಂದರೆ ತಾಪತ್ರಯಗಳನ್ನು ಕೊಟ್ಟು ಅವರಿಗೆ ಧರ್ಮಕರ್ಮ ಕಾರ್ಯಗಳನ್ನು ಮಾಡಲಿಕ್ಕೆ ತೊಂದರೆಗಳನ್ನು ಕೊಡ್ತಾನೆ. ಮತ್ತು ದೇವಾನು ದೇವತೆಗಳಿಗೂ ಕೂಡ ಅಷ್ಟ ದಿಕ್ಪಾಲಕರಿಗೂ ಕೂಡ ತೊಂದರೆಗಳನ್ನು ಕೊಡ್ತಾನೆ. ಇದರಿಂದ ಬೇಸತ್ತಂತಹ ಎಲ್ಲರೂ ಕೂಡ ದೇವರಲ್ಲಿ ಮೊರೆ ಹೋಗ್ತಾರೆ. ದೇವರಲ್ಲಿ ಮೊರೆ ಹೋಗುವಾಗ ಈ ಒಂದು ರಾಕ್ಷಸನ ವಧಿಸಲಿಕ್ಕೆ ಶ್ರೀದೇವಿಯು ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿಯ ಪೂರ್ಣ ಸ್ವರೂಪವಾಗಿ ದಿವ್ಯ ಸ್ವರೂಪವನ್ನು ಪಡೆದು ಎಲ್ಲ ದೇವಾನುದೇವತೆಗಳ ಶಕ್ತಿಯನ್ನು ಆಯುಧವನ್ನು ಪಡೆದು ರಾಕ್ಷಸನನ್ನು ವಧಿಸ್ತಾಳೆ ಅಂತ ಹೇಳುವಂಥದ್ದು. ಇದರಿಂದ ಸ್ವಲ್ಪ ಸಮಾಧಾನ ಆಗುತ್ತೆ. ಈ ಒಂದು ವಿಷಯವನ್ನು ತಿಳಿದಂತಹ ಕಂಹಾಸುರನು ಪುನಃ ಬ್ರಹ್ಮನನ್ನು ಕುರಿತು ತಪಸ್ಸನ್ನು ಆಚರಿಸ್ತಾನೆ. ಈ ಮೊದಲು ಯಾರಿಂದಲೂ ಕೂಡ ಮೃತ್ಯು ಬರಬಾರದು, ಯಾರಿಂದಲೂ ಕೂಡ ಏನೂ ತೊಂದರೆ ಬರಬಾರ್ದು ಅಂತ ಹೇಳುವಂಥದ್ದು, ಪ್ರಧಾನವಾಗಿ ಪುರುಷ ಶಕ್ತಿಗಳಿಂದ ನನ್ನನ್ನು ಸಂಹಾರ ಮಾಡಲಿಕ್ಕಿರುವಂತಹ ಯಾವುದೇ ರೀತಿಯಾದಂತಹ ಅವಕಾಶಗಳಿರಬಾರದು ಅಂತ ಒಂದು ವರವನ್ನು ಕೂಡ ಪಡೆದಿರ್ತಾನೆ. ದೇವಿಯ ಒಂದು ಶಕ್ತಿಯಿಂದಾಗಿ ಈ ವಧಿಸಬೇಕು ಅಂತ ಹೇಳುವಂತಹ ಒಂದು ವಿಷಯಗಳು ಕೂಡ ಈ ರಾಕ್ಷಸನಿಗೆ ಗೊತ್ತಾಗಿ ಬ್ರಹ್ಮದೇವರನ್ನು ಕುರಿತು ತಪಸ್ಸನ್ನು ಆಚರಿಸುವಾಗ ಬ್ರಹ್ಮದೇವರು ಪ್ರತ್ಯಕ್ಷವಾಗ್ತಾರೆ.
ಕಂಹಾಸುರನೆಂಬಂತಹ ರಾಕ್ಷಸನು ಪೂರ್ವದಲ್ಲಿ ತಪಸ್ಸನ್ನಾಚರಿಸಿ ದೇವರಲ್ಲಿ ವರವನ್ನು ಪಡೆದಿರ್ತಾನೆ. ಯಾವ ಪುರುಷ ಶಕ್ತಿಗಳಿಂದಲೂ ಯಾವ ಜೀವಿಗಳಿಂದಲೂ ಕೂಡ ನನಗೆ ಮೃತ್ಯು ಬರಬಾರದು ಅಂತ. ಆದರೆ ಈ ಒಂದು ರಾಕ್ಷಸರ ಉಪದ್ರವದಿಂದ ಕಂಗೆಟ್ಟಂತಹ ದೇವಾನು ದೇವತೆಗಳು ಋಷಿಮುನಿಗಳೆಲ್ಲರೂ ಸೇರಿ ದೇವರಲ್ಲಿ ಪ್ರಾರ್ಥನೆಯನ್ನು ನೀಡುವಾಗ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ಐಕ್ಯ ಸ್ವರೂಪವಾಗಿರ್ತಕ್ಕಂತಹ ಈ ಒಂದು ಶಕ್ತಿಯು ಈ ರಾಕ್ಷಸನನ್ನು ವಧಿಸಿ ಲೋಕಕ್ಕೆಲ್ಲ ಮಂಗಳವನ್ನು ಕರುಣಿಸ್ತಾಳೆ ಅಂತ ಹೇಳುವಂಥದ್ದು. ತಪಸ್ಸನ್ನು ಆಚರಿಸ್ತಾ ಇರತಕ್ಕಂತಹ ಕಂಹಾಸುರನಲ್ಲಿ ಬ್ರಹ್ಮದೇವರು ಪ್ರತ್ಯಕ್ಷವಾಗ್ತಾರೆ. ಈ ಒಂದು ಸಂದರ್ಭದಲ್ಲಿ ಇನ್ನೂ ವರವನ್ನು ಕೇಳಿದರೆ ಇನ್ನು ಲೋಕಕ್ಕೆ ಹಿತ ಇಲ್ಲ ಅಂತ ಹೇಳುವಂಥದ್ದನ್ನು ಮನಗಂಡು, ಅದೇ ರೀತಿ ರಾಕ್ಷಸನನ್ನು ವಧಿಸಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ಸರಸ್ವತೀ ದೇವಿಯು ಆ ಕಂಹಾಸುರನು ವರವನ್ನು ಕೇಳುವಂಥ ಸಂದರ್ಭದಲ್ಲಿ ಮೂಕನನ್ನಾಗಿ ಮಾಡಿಬಿಡ್ತಾಳೆ. ಈ ಒಂದು ಸಂದರ್ಭದಲ್ಲಿ ಬ್ರಹ್ಮದೇವರು ಪ್ರತ್ಯಕ್ಷವಾದರೂ ಕೂಡ ಇವನಿಗೆ ವರವನ್ನು ಕೇಳಲಿಕ್ಕಾಗೋದಿಲ್ಲ. ಇದನ್ನು ಕಂಡಂತಹ ಬ್ರಹ್ಮದೇವರು ಮಾತಾಡಲಿಕ್ಕೆ ಆಗ್ತಾ ಇಲ್ವಲ್ಲ ನಿನಗೆ, ನೀನು ಮೂಕನಾಗಿ ಹೋಗು ಅಂತ ಹೇಳುವಂಥ ಶಾಪವನ್ನು ಕೊಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಶ್ರೀದೇವಿಯು ಎಲ್ಲ ದೇವಾನುದೇವತೆಗಳ ಶಕ್ತಿಯನ್ನು ಪಡೆದು ಸರ್ವ ಆಯುಧವನ್ನು ಕೂಡ ಒಳಗೊಂಡು ಕಂಹಾಸುರನ್ನು ವಧಿಸ್ತಾಳೆ. ವಧಿಸಿದ ನಂತರ ಶರಣಾಗತಿ ಹೊಂದುತ್ತಾನೆ ಶ್ರೀದೇವಿಯಲ್ಲಿ. ಈ ಒಂದು ಸಂದರ್ಭದಲ್ಲಿ ಶ್ರೀದೇವಿ ಮಾತನ್ನು ಕೂಡ ಕೊಡ್ತಾಳೆ. ತಾಯಿ ವಧಿಸಿದಂತಹ ರಾಕ್ಷಸನು ತಾಯಿಯ ಪಾದದಲ್ಲಿ ಶರಣಾಗತಿಗೆ ಬಂದು ನನಗೆ ಮೋಕ್ಷ ಬೇಕು ಅಂತ ಕೇಳ್ತಾನೆ. ಈ ಒಂದು ಸಂದರ್ಭದಲ್ಲಿ ತಾಯಿಯ ವಾಕನ್ನು ಕೂಡ ಕೊಡ್ತಾಳೆ ಸರಸ್ವತಿ. ಅದೇ ರೀತಿಯಾಗಿ ಅವರಿಗೆ ಮೋಕ್ಷವನ್ನು ಕೂಡ ಕೊಡ್ತಾಳೆ. ಈ ಒಂದು ಸಂದರ್ಭ ಸಂಘಟನೆ, ಈ ಒಂದು ರಾಕ್ಷಸ ವಧೆಗೋಸ್ಕರವಾಗಿ ತಾಯಿ ಸರ್ವಶಕ್ತಳಾಗಿ ಸರ್ವ ಆಯುಧವನ್ನು ಹಿಡಿದು ಮೂಕಾಂಬಿಕೆಯಾಗಿ ಈ ಒಂದು ಕ್ಷೇತ್ರದಲ್ಲಿ ನೆಲೆ ನಿಲ್ಲುವಂಥದ್ದು ಈ ಒಂದು ಕ್ಷೇತ್ರದ ಒಂದು ಐತಿಹ್ಯ. ವೀಕ್ಷಕರೇ, ಪ್ರಧಾನವಾಗಿ ಈ ಮಿಥುನ ಜ್ಯೋತಿರ್ಲಿಂಗದಲ್ಲಿ ಎಡಭಾಗದಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ಸ್ವರೂಪವು, ಅದೇ ರೀತಿ ಮಧ್ಯಭಾಗದಲ್ಲಿ ಸ್ವರ್ಣರೇಖೆಯು, ಬಲಭಾಗದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರ ಶಕ್ತಿ ಪ್ರಧಾನವಾಗಿರ್ತಕ್ಕಂತಹ ಈ ಜ್ಯೋತಿರ್ಲಿಂಗದಲ್ಲಿರುವಂಥದ್ದು. ಸ್ವರ್ಣರೇಖಾಂಕಿತ ಲಿಂಗಂ ನಾಸ್ತಿ ನಾಸ್ತಿ ಭುವನತ್ರಯೇ, ಮೂರು ಲೋಕಗಳಲ್ಲಿಯೂ ಕೂಡ ಈ ಸ್ವರ್ಣರೇಖಾಂಕಿತ ಲಿಂಗವು ಐಕ್ಯವಾಗಿರ್ತಕ್ಕಂತಹ ಈ ಒಂದು ಸರ್ವಶಕ್ತಿಯೂ ಕೂಡ ನಿಮಗೆ ನೋಡಲಿಕ್ಕೆ ಸಿಗುವಂಥದ್ದು, ದರ್ಶನಕ್ಕೆ ಸಿಗುವಂಥದ್ದು kollur mookambika ಕ್ಷೇತ್ರದಲ್ಲಿ ಮಾತ್ರ.
ಕುಂಭದನುಜಾರಂಭೆ ಕುಟುಂಬಾನ್ವಿತೆ ರಂಭಾ ಸ್ತಂಭ ಸಮೋರ್ವಂಬರಗತೆ ಗಂಭೀರ ಸಂಭಾಷಿತೆ ಜಂಬಾರಾಧಿನಿ ಕುಂಭ ಪುಂಭ ಜಲ ಸಂಭೂತ ರಂಭಾರ್ಜಿತೆ ದ್ವಂಬ ದ್ವಂಭುವನೇಶ ಶಂಭು ಸತಿ ಮೂಕಾಂಬಾರ್ಯ ಸಂಭಾವಿ.
ಸಹ್ಯಾದ್ರಿ ಪರ್ವತಗಳ ಶ್ರೇಣಿ, ಸುಂದರ ರಮಣೀಯವಾಗಿರ್ತಕ್ಕಂತಹ ಅರಣ್ಯ ಸಂಪತ್ತು, ಸಾಕಷ್ಟು ಔಷಧೀಯ ಗುಣಗಳುಳ್ಳಂತಹ ವನಸ್ಪತಿಗಳನ್ನು, ಅದೇ ರೀತಿ ಸಾಕಷ್ಟು ಪ್ರಾಣಿ ಪಕ್ಷಿಗಳನ್ನು, ಅನೇಕ ರೀತಿಯಾಗಿರ್ತಕ್ಕಂತಹ ಸಂಪತ್ತುಗಳನ್ನು ಒಳಗೊಂಡಿರ್ತಕ್ಕಂತಹ ಕೊಡಚಾದ್ರಿ ಪರ್ವತಕ್ಕೆ ಜಗದ್ಗುರು ಶಂಕರಾಚಾರ್ಯರು ಬರ್ತಾರೆ. ಈ ಒಂದು ಸಂದರ್ಭದಲ್ಲಿ ಈಗಿರ್ತಕ್ಕಂತಹ ಸರ್ವಜ್ಞ ಪೀಠ ಅಂತ ಹೇಳುವಂಥ ಒಂದು ಪೀಠದಲ್ಲಿ ತಪಸ್ಸನ್ನು ಆಚರಿಸುವಂಥ ಸಂದರ್ಭದಲ್ಲಿ ಈ kollur ಕ್ಷೇತ್ರದಲ್ಲಿರ್ತಕ್ಕಂತಹ ಜ್ಯೋತಿರ್ಲಿಂಗ ಅವರ ಗಮನಕ್ಕೆ ಬರುವಂಥದ್ದು. ಶ್ರೀ ಮಹಾಕಾಳಿ ಮಹಾಲಕ್ಷ್ಮಿ ಮಹಾ ಸರಸ್ವತಿಯ ಐಕ್ಯ ಸ್ವರೂಪ, ಅದ್ಭುತವಾಗಿರ್ತಕ್ಕಂತಹ ಶಕ್ತಿ, ಅದೇ ರೀತಿಯಾಗಿ ಪ್ರಪಂಚದ ಕುಂಡಲಿನಿ ಶಕ್ತಿಯಾಗಿರ್ತಕ್ಕಂತಹ ಒಂದು ಜಾಗೃತ ಸ್ಥಳ, ಸರ್ವಶಕ್ತಿಗಳೂ ಕೂಡ ಸೇರಿರುವಂತಹ ಈ ಒಂದು ಜ್ಯೋತಿರ್ಲಿಂಗ ಅವರ ಒಂದು ದರ್ಶನಕ್ಕೆ ಬರುವಂಥದ್ದು. ಅದೇ ರೀತಿಯಾಗಿ ಶ್ರೀದೇವಿಯು ಶಂಖಚಕ್ರ ಅಭಯ ವರದ ಪದ್ಮಾಸನ ಸ್ಥಿತಿಯಲ್ಲಿ ಹಸನ್ಮುಖಿಯಾಗಿರ್ತಕ್ಕಂಥ ಒಂದು ದರ್ಶನ ಶಂಕರಾಚಾರ್ಯರಿಗೆ ತಪೋಮಗ್ನರಾಗಿರುವಂಥ ಸಂದರ್ಭದಲ್ಲಿ ಆಗುವಂಥದ್ದು. ಆ ಒಂದು ಸಂದರ್ಭದಲ್ಲಿ ಈ ಒಂದು ಸಾನ್ನಿಧ್ಯವನ್ನು, ಈ ಒಂದು ಜ್ಯೋತಿರ್ಲಿಂಗವನ್ನು ದರ್ಶನ ಮಾಡಬೇಕು ಅಂತ ಹೇಳುವಂಥ ಇಚ್ಛೆಯಿಂದಾಗಿ ಜಗದ್ಗುರು ಶಂಕರಾಚಾರ್ಯರು kollur ಕ್ಷೇತ್ರಕ್ಕೆ ಬರ್ತಾರೆ. ಈ ಒಂದು ಕ್ಷೇತ್ರದಲ್ಲಿ ಸಾಕಷ್ಟು ತಪಸ್ಸನ್ನು ಆಚರಿಸಿ ಅವರ ಕೈಗಳಿಂದ ಶ್ರೀ ಮೂಕಾಂಬಿಕೆಯ ಒಂದು ಜ್ಯೋತಿರ್ಲಿಂಗವನ್ನು ಸಂಪೂಜಿಸಿ, ಈ ಒಂದು ಜ್ಯೋತಿರ್ಲಿಂಗದಿಂದಾಗಿ ಇಡೀ ಜಗತ್ತಿಗೆ, ಅದೇ ರೀತಿಯಾಗಿ ಸಕಲ ಚರಾಚರ ಜೀವಿಗಳಿಗೂ ಕೂಡ ಒಂದು ಒಳ್ಳೆಯದಾಗ್ತದೆ ಅಂತ ಹೇಳುವಂತಹ ಒಂದು ಅನುಗ್ರಹ ಕೊಡುವಂತಹ ಶಕ್ತಿ ಇಲ್ಲಿದೆ ಅಂತ ಹೇಳುವಂಥದ್ದನ್ನು ತಿಳಿದಿರತಕ್ಕಂತಹ ಗುರುಗಳು ಮನುಷ್ಯ ಮಾತ್ರರಿಗೆ ಲಿಂಗ ಸ್ವರೂಪದಲ್ಲಿದ್ದರೆ ಏನೂ ಕೂಡ ಅದನ್ನು ತಿಳಿಲಿಕ್ಕೆ ಅಸಾಧ್ಯ. ಬಿಂದು ತ್ರಿಕೋಣದಲ್ಲಿರ್ತಕ್ಕಂಥ ಈ ಒಂದು ಶಕ್ತಿಯನ್ನು ಅವರಿಗೆ ಯಾವ ಒಂದು ದರ್ಶನವನ್ನು ದೇವಿ ಸ್ವರೂಪವನ್ನು ತೋರಿಸಿರ್ತಾರೆ, ಅದೇ ಸ್ವರೂಪದಲ್ಲಿ ಶಂಖಚಕ್ರ ವರದ ಅಭಯ ಹಸ್ತದಿಂದ ಮಂದಸ್ಮಿತವಾಗಿರ್ತಕ್ಕಂತಹ ಪದ್ಮಾಸನದಲ್ಲಿ ಕೂತಿರುವಂತಹ ಶ್ರೀದೇವಿಯ ಸುಂದರವಾಗಿರ್ತಕ್ಕಂಥ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಅದೇ ರೀತಿಯಾಗಿ ಒಂದು ಶ್ರೀಚಕ್ರವನ್ನು ಕೂಡ ಈ ಒಂದು ದೇವಿಯ ಅಡಿಭಾಗದಲ್ಲಿ ಮೂಲ ಒಂದು ಸ್ಥಾನದಲ್ಲಿ ಪ್ರತಿಷ್ಠಾಪಿಸಿ ಮೂಕಾಂಬಿಕೆಯ ಒಂದು ಅನುಗ್ರಹ ಸಕಲ ಲೋಕಕ್ಕೂ ಜೀವಿಗಳಿಗೂ ಸಿಗಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಾಡಿ ಸೌಂದರ್ಯ ಲಹರಿ ಅಂತ ಹೇಳುವಂಥ ಸ್ತೋತ್ರವನ್ನು ಕೂಡ ಬರೆದಿರುವಂಥದ್ದು ಇದುವೇ ಕ್ಷೇತ್ರದಲ್ಲಿ.
ಶಿವಶಕ್ತಿಯ ಯುಕ್ತೋ ಯದಿ ಭವತಿ ಶಕ್ತಃ ಪ್ರಭವಿತುಂ. ಸೌಂದರ್ಯ ಲಹರಿಯ ಆರಂಭದ ಒಂದು ಸ್ತೋತ್ರದ ಸಾಲುಗಳು ಬರುವಂಥದ್ದು ಶಿವಶಕ್ತಿ ಯುಕ್ತವಾಗಿರ್ತಕ್ಕಂತಹ ಒಂದು ಸನ್ನಿಧಾನ, ಜಾಗೃತವಾಗಿರ್ತಕ್ಕಂಥ ಸ್ಥಳ, ಸಿದ್ಧಿಪೀಠ, ಶಕ್ತಿಪೀಠವೂ ಹೌದು. ಅಷ್ಟಾದಶ ಶಕ್ತಿಪೀಠಗಳಲ್ಲಿ ಪ್ರಧಾನವಾಗಿರ್ತಕ್ಕಂಥ ಶಕ್ತಿಪೀಠ, ನೂರ ಎಂಟು ಶಿವಕ್ಷೇತ್ರಗಳಲ್ಲಿಯೂ ಪ್ರಧಾನವಾಗಿರ್ತಕ್ಕಂತಹ ಕ್ಷೇತ್ರ, ತಾಯಿ mookambika ಸದಾಕಾಲ ಅಲ್ಲಿರ್ತಕ್ಕಂಥ ಒಂದು ಕ್ಷೇತ್ರ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿಯರು ಕೂಡ ಇರತಕ್ಕಂತಹ ಕ್ಷೇತ್ರ, ದೇವಾನು ದೇವತೆಗಳು ಕೂಡ ಆ ತಾಯಿಯ ಸೇವೆಯನ್ನು ಸದಾಕಾಲ ಮಾಡ್ತಾ ಇರುವಂತಹ ದಿವ್ಯ ಕ್ಷೇತ್ರ. ಶಿವಶಕ್ತಿಯರೂ ಒಟ್ಟಿಗಿರುವಂತಹ ಈ ಕ್ಷೇತ್ರದಲ್ಲಿ ನಾವು ಶರಣಾಗತಿಯಾದರೆ ಆ ದೇವಿಯ ಅನುಗ್ರಹ ಪ್ರತಿಯೊಬ್ಬರಲ್ಲಿಯೂ ಕೂಡ, ಪ್ರತಿಯೊಬ್ಬರ ಮೇಲೂ ಕೂಡ ಖಂಡಿತವಾಗಿ ಇರುವಂಥದ್ದು. ಜಗದ್ಗುರು ಶಂಕರಾಚಾರ್ಯರು ಮೂಕಾಂಬಿಕೆಯನ್ನು ಪೂಜಿಸಿದ ನಂತರ ಅದೇ ಪರಂಪರೆಯನ್ನು ಪ್ರಧಾನ ಅರ್ಚಕರ ಮನೆತನದವರು ಕೂಡ ಅದನ್ನು ನಡೆಸ್ಕೊಂಡು ಬಂದಿರ್ತಾರೆ. ಗುರುಗಳು ತಿಳಿಸಿಕೊಟ್ಟಿರ್ತಕ್ಕಂತಹ ದಾರಿ, ಶಾಸ್ತ್ರಬದ್ಧವಾಗಿರ್ತಕ್ಕಂತಹ ಪೂಜಾ ವಿಧಿವಿಧಾನಗಳು, ಆಗಮೋಕ್ತವಾಗಿರ್ತಕ್ಕಂತಹ ವಿಧಿಗಳು, ಅದೇ ರೀತಿಯಾಗಿ ಶ್ರೀಚಕ್ರ ಉಪಾಸನೆಯ ಕೆಲವಷ್ಟು ವಿಧಿಗಳನ್ನೆಲ್ಲವುದನ್ನು ಕೂಡ ಈಗಿರ್ತಕ್ಕಂತಹ ಅರ್ಚಕರೆಲ್ಲರೂ ಆ ಒಂದು ಗುರುವಿನ ಒಂದು ಅನುಗ್ರಹದಲ್ಲಿ ಅವರು ಹಾಕಿಕೊಟ್ಟಿರ್ತಕ್ಕಂತಹ ದಾರಿಯಲ್ಲಿ ಕ್ರಮ ಪ್ರಕಾರವಾಗಿ ಶುದ್ಧ ಆಚಾರದಿಂದ ನಿತ್ಯವೂ ಕೂಡ ಆ ತಾಯಿಯನ್ನು ಸೇವೆ ಮಾಡಿ ಸಮಸ್ತರಿಗೂ ಆ ಒಂದು ಪ್ರಸಾದವನ್ನು ಕೊಡ್ತಾ ಇದ್ದಾರೆ. ಪ್ರಧಾನವಾಗಿರ್ತಕ್ಕಂತಹ ತಾಯಿಯ ಸೇವಕನಾಗಿರ್ತಕ್ಕಂತಹ ವೀರಭದ್ರನ ಸಾನ್ನಿಧ್ಯವೂ ಕೂಡ ಈ ಒಂದು ಕ್ಷೇತ್ರದಲ್ಲಿರುವಂಥದ್ದು. ಅದೇ ರೀತಿಯಾಗಿ ಇನ್ನೂ ಕೂಡ ಪರಿವಾರ ದೇವರುಗಳಾಗಿ ಸುಬ್ರಹ್ಮಣ್ಯ ದೇವರು, ಪ್ರಾಣಲಿಂಗೇಶ್ವರ, ಪಾರ್ಥನಾಥೇಶ್ವರ, ಚಂದ್ರಮೌಳೀಶ್ವರ, ಆಂಜನೇಯ, ಮಹಾವಿಷ್ಣು, ಅದೇ ರೀತಿಯಾಗಿ ಇನ್ನೂ ಕೆಲವಷ್ಟು ದೇವಾನುದೇವತೆಗಳು, ಚೌಡೇಶ್ವರಿ ಎಲ್ಲ ಸಾನ್ನಿಧ್ಯವೂ ಕೂಡ ಈ ಒಂದು ಕ್ಷೇತ್ರದಲ್ಲಿದೆ. ಈ ಒಂದು ದಿವ್ಯ ಕ್ಷೇತ್ರದಲ್ಲಿ ವರದಹಳ್ಳಿಯ ಪರಮಪೂಜ್ಯ ಸದ್ಗುರು ಭಗವಾನ್ ಶ್ರೀ ಶ್ರೀಧರ ಸ್ವಾಮಿಗಳು ಕೂಡ ತಪೋಮಗ್ನರಾಗಿ ಶ್ರೀದೇವಿಯ ಒಂದು ಮೂಲ ಸ್ವರೂಪವನ್ನು ಕೂಡ ದರ್ಶನವನ್ನು ಮಾಡಿರ್ತಕ್ಕಂಥದ್ದು ಶ್ರೀಧರ ಚರಿತ್ರೆಯಲ್ಲೂ ಕೂಡ ಉಲ್ಲೇಖವಾಗಿರುವಂಥದ್ದು. ಮತ್ತು ಇಲ್ಲಿರುವಂತಹ ಪ್ರಧಾನ ಅರ್ಚಕರ ಮನೆತನದವರು ಕೂಡ ಶ್ರೀ ಶ್ರೀಧರ ಸ್ವಾಮಿಗಳ ಸೇವೆಯನ್ನು ಮಾಡಿ ಅವರ ಅನುಗ್ರಹ ಮಂತ್ರಾಕ್ಷತೆಯನ್ನು ಕೂಡ ಪಡೆದಿರತಕ್ಕಂತಹ ಒಂದು ಪರಂಪರೆಯಾಗಿರುವಂಥದ್ದು. ಅಮ್ಮನವರ ದಿವ್ಯ ಅನುಗ್ರಹವಾಗಿರ್ತಕ್ಕಂಥ ಸ್ಥಾನ, ಅದೇ ರೀತಿಯಾಗಿ ಅಮ್ಮನವರ ಪರಿಪೂರ್ಣವಾಗಿರ್ತಕ್ಕಂತಹ ದಿವ್ಯ ದರ್ಶನವಾಗಿರ್ತಕ್ಕಂಥ ಸ್ಥಳವೇ ಸರ್ವಜ್ಞ ಪೀಠ. ಈ ಸರ್ವಜ್ಞ ಪೀಠ ಕೊಡಚಾದ್ರಿ ಪರ್ವತದ ತುದಿ ಭಾಗದಲ್ಲಿರುವಂಥದ್ದು. ಆ ಒಂದು ಸರ್ವಜ್ಞ ಪೀಠದಲ್ಲಿ ಇವತ್ತಿಗೆ ಶಂಕರಾಚಾರ್ಯರ ವಿಗ್ರಹವನ್ನು ನಾವು ಕಾಣಬಹುದು. ಅಲ್ಲಿ ದರ್ಶನ ಮಾಡಲಿಕ್ಕೂ ಕೂಡ ಅವಕಾಶಗಳಿರುತ್ತೆ. ಇನ್ನು ಚಿತ್ರಮೂಲ ಸ್ಥಳ, ಈ ಒಂದು ಸ್ಥಳದಲ್ಲಿ ಸೌಪರ್ಣಿಕಾ ನದಿಯ ಉಗಮ ಸ್ಥಾನವಾಗಿರುವಂಥದ್ದು. ಸೌಪರ್ಣಿಕಾ ಅಂತ ಹೇಳುವಂಥ ಹೆಸರು ಬರಲಿಕ್ಕೆ ಕಾರಣ ಸುಪರ್ಣನಾಮನೆಂಬ ಗರುಡ ತಪಸ್ಸಾಚರಿಸಿದಂತಹ ವಿಷಯದಿಂದಾಗಿ, ಪುರಾಣದ ಹಿನ್ನೆಲೆ ಇರುವುದರಿಂದಾಗಿ ಈ ಒಂದು ನದಿಗೆ ಸೌಪರ್ಣಿಕಾ ಅಂತ ಹೇಳುವಂಥ ಹೆಸರು ಬಂದಿರುವಂಥದ್ದು. ಸೌಪರ್ಣಿಕಾ ನದಿಯು ಹರಿಯುವಾಗ ಸಾಕಷ್ಟು ದಿವ್ಯ ಔಷಧಿಯುಕ್ತವಾಗಿರ್ತಕ್ಕಂತಹ ಗಿಡಮೂಲಿಕೆಗಳನ್ನು ಒಳಗೊಂಡಿರ್ತಕ್ಕಂತಹ ಝರಿಗಳ ಮುಖಾಂತರವಾಗಿ ಹರಿಯುವುದರಿಂದಾಗಿ ಸಾಕಷ್ಟು ಔಷಧಿ ಗುಣಗಳು ಈ ಒಂದು ಸೌಪರ್ಣಿಕಾ ನದಿಯ ನೀರಿನಲ್ಲಿ ಇರತಕ್ಕಂಥದ್ದು. ಈ ಸೌಪರ್ಣಿಕಾ ನದಿಯಲ್ಲಿ ಸ್ನಾನ ಮಾಡಲಿಕ್ಕೆ ಎಲ್ರಿಗೂ ಕೂಡ ಅವಕಾಶಗಳಿರುವಂಥದ್ದು. ಹಿಮಾಲಯ ಪರ್ವತ ಶ್ರೇಣಿಗಳಿಂದ ಸಂಜೀವಿನಿ ಪರ್ವತವನ್ನು ಆಂಜನೇಯ ತರುವಂಥ ಸಂದರ್ಭದಲ್ಲಿ ಒಂದು ತುಣುಕು ಈ ಪರ್ವತದಲ್ಲಿ ಬಿದ್ದಿದೆ ಎಂದಲೂ ಕೂಡ ಪುರಾಣಗಳಲ್ಲಿ ಉಲ್ಲೇಖಗಳಿದೆ. ಈ ಕೊಡಚಾದ್ರಿ ಪರ್ವತದಲ್ಲಿ ಸಾಕಷ್ಟು ಋಷಿಮುನಿಗಳು ಸೂಕ್ಷ್ಮ ಶರೀರದಲ್ಲಿ ಇವತ್ತಿಗೂ ಕೂಡ ತಪಸ್ಸನ್ನಾಚರಿಸುತ್ತಾ ಇದ್ದಾರೆ ಅಂತ ಹೇಳುವಂತಹ ಐತಿಹ್ಯವೂ ಕೂಡ ಇದೆ. ಅದೇ ರೀತಿಯಾಗಿ ಈ ಒಂದು ಪರ್ವತದಲ್ಲಿ ಪರ್ವತೇಶ್ವರ, ಅದೇ ರೀತಿಯಾಗಿ ಪಾರ್ವತಿಯ ದೇವಸ್ಥಾನ, ಪಂಚಮುಖ ಗಣಪತಿ, ಅದೇ ರೀತಿ ಭದ್ರಕಾಳಿ ದೇವಸ್ಥಾನವೂ ಕೂಡ ಇರುವಂಥದ್ದು. ಪ್ರಧಾನವಾಗಿ ಮೂಕಾಸುರನನ್ನು ವಧಿಸಿದಂತಹ, ಸಂಹಾರ ಮಾಡಿರ್ತಕ್ಕಂಥ ತ್ರಿಶೂಲವೂ ಕೂಡ ಈ ಒಂದು ಕೊಡಚಾದ್ರಿ ಪರ್ವತದಲ್ಲಿರುವಂಥದ್ದು. ಸಿದ್ಧರ ಪೀಠಗಳಿದೆ, ಅನೇಕ ತೀರ್ಥಗಳಿದೆ, ಇನ್ನೂ ಅನೇಕ ಗುಹೆಗಳಿರುವಂಥದ್ದು. ನಮ್ಮ ಕಣ್ಣಿಗೆ ಕಾಣುವಂತಹ ವಿಷಯಗಳನ್ನು ಬಿಟ್ಟು ಇನ್ನೂ ಅನೇಕ ರಹಸ್ಯಮಯವಾಗಿರ್ತಕ್ಕಂತಹ ವಿಷಯಗಳು ಈ ಒಂದು ಪರ್ವತದಲ್ಲಿರುವಂಥದ್ದು, ಪುರಾಣ ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು, ಸಾಕಷ್ಟು ಶಕ್ತಿಯುತವಾಗಿರ್ತಕ್ಕಂತಹ ಒಂದು ಸ್ಥಾನವಾಗಿರುವಂಥದ್ದು ಈ ಕೊಡಚಾದ್ರಿ. ಅದೇ ರೀತಿಯಾಗಿ ಒಟ್ಟಿಗೆ ಸೇರಿಕೊಂಡಿರುವಂತಹ kollur mookambika ಕ್ಷೇತ್ರ. ವೀಕ್ಷಕರೇ, ಇದಿಷ್ಟು ಶ್ರೀ ಕ್ಷೇತ್ರದ ಬಗ್ಗೆ ಇರತಕ್ಕಂತಹ ಸಂಕ್ಷಿಪ್ತ ಮಾಹಿತಿ. ಸವಿಸ್ತಾರವಾದಂಥ ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ ಕೊಡಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೇನೆ. ಅಮ್ಮನವರ ಬಗ್ಗೆ ಎಷ್ಟು ಹೇಳಲಿಕ್ಕೆ ಹೋದರೂ ಕೂಡ ಕಡಿಮೆ. ನಮ್ಮ ಮತಿಗೆ ತಕ್ಕಷ್ಟು ನಾವು ಅದನ್ನು ಅರಗಿಸಿಕೊಳ್ಳಲಿಕ್ಕೆ ಪ್ರಯತ್ನವನ್ನು ಮಾಡಬೇಕಷ್ಟೇ. ಅಮ್ಮನವರ ದಿವ್ಯ ಚರಿತ್ರೆಗಳನ್ನು ಹೇಳಲಿಕ್ಕೂ ಖುಷಿ, ಕೇಳಲಿಕ್ಕೂ ಖುಷಿ. ಇದನ್ನು ಅನುಭವಿಸಿದವರಿಗೆ ಮಾತ್ರ ಶ್ರೀದೇವರ ಒಂದು ಪ್ರಸಾದ ಯಾವ ರೀತಿ ಇರುತ್ತೆ, ಆ ಒಂದು ಅನುಗ್ರಹ ಯಾವ ರೀತಿ ಇರುತ್ತೆ ಅಂತ ಹೇಳುವಂಥದ್ದು ಕಂಡುಬರುವಂಥದ್ದು.
ಇದಿಷ್ಟು ಮಾಹಿತಿಗಳಾದರೆ ಇನ್ನು ಶ್ರೀ ಕ್ಷೇತ್ರ ದರ್ಶನವನ್ನು ಕ್ರಮವತ್ತಾಗಿ ಹೇಗೆ ಮಾಡಬೇಕು ಅಂತ ಹೇಳುವಂತಹ ಸುಲಭವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಕೊಡ್ತೇನೆ ವೀಕ್ಷಕರೇ. ತಮ್ಮ ತಮ್ಮ ಇಷ್ಟಾರ್ಥ ಸಿದ್ಧಿಗೋಸ್ಕರವಾಗಿ ಮೈಸೂರು ಸಂಸ್ಥಾನದ ಅರಸರು ಇರಬಹುದು, ಅದೇ ರೀತಿಯಾಗಿ ಇನ್ನಿತರ ನೆರೆಯ ರಾಜ್ಯದ ರಾಜರುಗಳು ಕೂಡ ತಮ್ಮ ತಮ್ಮ ಇಷ್ಟಾರ್ಥ ಸಿದ್ಧಿಗೋಸ್ಕರವಾಗಿ ಪುತ್ರ ಸಂತಾನಕ್ಕಾಗಿರಬಹುದು, ಯುದ್ಧದ ಸಂದರ್ಭದಲ್ಲಾಗಿರಬಹುದು, ಇನ್ನೂ ಅನೇಕ ರೀತಿಯಾದಂಥ ಸಂಕಷ್ಟಗಳು ಬಂದಾಗ ಮೂಕಾಂಬಿಕೆಯ ಪಾದಕ್ಕೆ ಶರಣಾಗತಿಯಾಗಿ ತಾಯಿಯ ಅನುಗ್ರಹವನ್ನು ಪಡೆದು ಸಾಕಷ್ಟು ಸೇವೆಗಳನ್ನು ಕ್ಷೇತ್ರದಲ್ಲಿ ಅದೇ ರೀತಿಯಾಗಿ ಕೊಡುಗೆಗಳನ್ನು ಕೂಡ ಕೊಟ್ಟಿರುವಂಥದ್ದನ್ನು ಕೂಡ ನಾವು ಕಾಣ್ಬೋದು. ವೀಕ್ಷಕರೇ, ಇವಿಷ್ಟು ವಿಷಯಗಳು ಶ್ರೀ ಕ್ಷೇತ್ರದ ಬಗ್ಗೆ ಇರತಕ್ಕಂತಹ ಸಂಕ್ಷಿಪ್ತವಾಗಿರುವಂಥ ಮಾಹಿತಿ. ಹಾಗಾದರೆ ಶ್ರೀ ಕ್ಷೇತ್ರ ದರ್ಶನವನ್ನು ಯಾವ ವಿಧಿಯಲ್ಲಿ ಮಾಡಬೇಕು ಅಂತ ನೋಡೋದಾದರೆ, ಪ್ರಾತಃ ಕಾಲ ಐದು ಗಂಟೆಗೆ ದೇವಸ್ಥಾನದ ಪ್ರಧಾನವಾಗಿರ್ತಕ್ಕಂಥ ನೆಡೆ ತೆರೆಯುವಂಥದ್ದು, ಅಂದರೆ ಓಪನ್ ಆಗುವಂಥದ್ದು ದೇವಸ್ಥಾನ. ಪ್ರಥಮವಾಗಿ ಸೌಪರ್ಣಿಕಾ ನದಿಯಲ್ಲಿ ಸ್ನಾನ ಮಾಡಿ ದೇವಸ್ಥಾನದ ಬಲಭಾಗದಲ್ಲಿರ್ತಕ್ಕಂತಹ ಮಹಾಗಣಪತಿಯ ದರ್ಶನವನ್ನು ಮೊದಲು ಮಾಡಬೇಕು. ಅದಾದ ನಂತರ ದೇವಸ್ಥಾನವನ್ನು ನೀವು ಪ್ರವೇಶಿಸಿದ ನಂತರ ದೇವಸ್ಥಾನದ ಎಡಭಾಗದಲ್ಲಿರ್ತಕ್ಕಂತಹ ಸೇವಾ ಕೌಂಟರ್ನಲ್ಲಿ ನಿಮಗೆ ಯಾವ ರೀತಿಯಾದಂತಹ ಸೇವೆಗಳನ್ನು ಮಾಡಬೇಕು ಅಂತಿದೆ, ಶ್ರೀ ಕ್ಷೇತ್ರಕ್ಕೆ ಅನ್ನದಾನಕ್ಕಾಗಿರ್ಬೋದು ಅಥವಾ ಇನ್ನಿತರ ಸೇವೆಗಳನ್ನು ನಡೆಸಬೇಕು ಅಂತಿರ್ಬೋದು, ಅಥವಾ ಕಾಣಿಕೆಯನ್ನು ಡೊನೇಷನ್ ಇತ್ಯಾದಿಗಳನ್ನು ಸಮರ್ಪಣೆ ಮಾಡಬೇಕು ಅಂತಿದ್ದರೆ ಸೇವಾ ಕೌಂಟರ್ನಲ್ಲಿ ನಿಮ್ಗೆ ವಿಚಾರಿಸಿದರೆ ಅಲ್ಲಿರ್ತಕ್ಕಂಥ ದೇವಸ್ಥಾನದ ಸಿಬ್ಬಂದಿಗಳು ಅತಿ ವಿನಯದಿಂದ, ವಿನಮ್ರತೆಯಿಂದ, ಬಹಳ ಪ್ರೀತಿಯಿಂದ ನಮಗೆ ಬೇಕಾಗಿರುವಂತಹ ವಿವರಣೆ ಉಕ್ತವಾಗಿ ಏನೇನು ವಿವರಣೆ ನಮಗೆ ಗೊತ್ತಿಲ್ಲ ಕ್ಷೇತ್ರದ ಬಗ್ಗೆ ಅಂತಾದರೆ ಎಲ್ಲ ವಿಷಯಗಳನ್ನು ಕೂಡ ಅವರು ತಿಳಿಸ್ತಾರೆ. ಬೇಕಾದಂಥ ಸೇವೆ ಚೀಟಿಯನ್ನು ತಕ್ಕೊಂಡು ದೇವಸ್ಥಾನದ ಅಂಗಣದ ಒಳಗಡೆ ಪ್ರಧಾನವಾಗಿರ್ತಕ್ಕಂತಹ ದ್ವಾರದಿಂದಾಗಿ ದೇವಸ್ಥಾನದ ಒಳ ಪ್ರವೇಶವನ್ನು ಮಾಡುವಂಥದ್ದು. ಪ್ರಧಾನವಾಗಿರುವಂತಹ ವಿಗ್ರಹ ಮೂಕಾಂಬಿಕೆಯ ಚತುರ್ಭುಜಯುಕ್ತಳಾಗಿರ್ತಕ್ಕಂತಹ ಶಂಖಚಕ್ರ ಅಭಯ ವರದಯುಕ್ತವಾಗಿ ಪದ್ಮಾಸನ ಸ್ಥಿತಿಯಲ್ಲಿ ಕೂತಿರುವಂತಹ ಮಹಾಕಾಳಿ ಮಹಾಲಕ್ಷ್ಮಿ ಮಹಾ ಸರಸ್ವತಿ ಐಕ್ಯ ಸ್ವರೂಪವಾಗಿರುವಂತಹ ಮೂಕಾಂಬಿಕೆಯ ದರ್ಶನವನ್ನು ಮಾಡುವಂಥದ್ದು. ಮುಂಭಾಗದಲ್ಲಿ ನಿಮಗೆ ಸ್ವಯಂಭೂ ಜ್ಯೋತಿರ್ಲಿಂಗವನ್ನು ಕಾಣಬಹುದು. ಈ ಸ್ವಯಂಭೂ ಜ್ಯೋತಿರ್ಲಿಂಗವು ಪ್ರಾತಃ ಕಾಲ ದರ್ಶನ ಮಾಡುವಾಗ ಮಾತ್ರ ನಿಮಗೆ ಅಭಿಷೇಕದ ಸಂದರ್ಭದಲ್ಲಿ ಮಾತ್ರ ನೋಡಲಿಕ್ಕೆ ಸಿಗುವಂಥದ್ದು. ಈ ಜ್ಯೋತಿರ್ಲಿಂಗವನ್ನು ಅದೇ ರೀತಿಯಾಗಿ ಅಮ್ಮನವರ ವಿಗ್ರಹವನ್ನು ಕೂಡ ನೀವು ನೋಡಿ ನಿಮ್ಮ ಮನಸ್ಸಿನಿಂದ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಂಥದ್ದು. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ, ನನಗೇನು ಗೊತ್ತಿಲ್ಲ, ನಿನ್ನ ಪಾದಕ್ಕೆ ನಾನು ಶರಣಾಗಿದ್ದೇನೆ, ಇನ್ನೆಲ್ಲ ನಿನ್ನಿಚ್ಛೆ ಅಂತ ಹೇಳುವಂಥ ಮನಸ್ಥಿತಿಯನ್ನಿಟ್ಟು ದೇವರನ್ನು ದರ್ಶನ ಮಾಡಿ. ಅದಾದ ನಂತರ ಸ್ವಲ್ಪ ಎಡಭಾಗಕ್ಕೆ ಬರುವಾಗ ನಿಮಗೆ ಗಣಪತಿ ದೇವರ ದರ್ಶನವನ್ನು ಕಾಣುವಂಥದ್ದು. ಸ್ವಲ್ಪ ಮುಂಭಾಗದಲ್ಲಿ ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ ಗಣಪತಿ ಹೋಮ ಆಗುವಂಥದ್ದು. ಆ ಒಂದು ಯಜ್ಞಕುಂಡವನ್ನು ಕೂಡ ನೀವು ನಮಸ್ಕರಿಸಿ ದರ್ಶನವನ್ನು ಮಾಡುವಂಥದ್ದು. ಅದೇ ರೀತಿಯಾಗಿ ಹಿಂಭಾಗದಲ್ಲಿ ನೋಡುವಾಗ ಬೆಳ್ಳಿಯ ನಾಗನನ್ನು ಕಾಣುವಂಥದ್ದು. ಬೆಳ್ಳಿಯ ನಾಗನನ್ನು ಕೂಡ ಪರಿಪೂರ್ಣವಾಗಿ ಸ್ಪರ್ಶಿಸಿ ನಮಸ್ಕಾರ ಮಾಡಿ. ಹೀಗೆ ಮಾಡೋದ್ರಿಂದ ಕುಂಡಲಿನಿ ಶಕ್ತಿ ಜಾಗೃತವಾಗುವಂಥ ಸ್ಥಳ. ಅದರ ಹಿಂಭಾಗದಲ್ಲಿರುವಂಥದ್ದೇ ಜಗದ್ಗುರು ಶಂಕರಾಚಾರ್ಯರು ತಪೋಮಗ್ನರಾಗಿರ್ತಕ್ಕಂಥ ಸ್ಥಳ, ಶಂಕರಪೀಠ. ಆ ಸ್ಥಳದಲ್ಲಿರ್ತಕ್ಕಂತಹ ಶಂಕರಾಚಾರ್ಯರ ವಿಗ್ರಹವನ್ನು ನೀವು ನೋಡಿ ನಮಸ್ಕಾರ ಮಾಡುವಂಥದ್ದು. ಅದೇ ರೀತಿಯಾಗಿ ಹೊರಭಾಗಕ್ಕೆ ಬರುವಂತಹ ಉತ್ತರ ಬಾಗಿಲಿನಿಂದ ಹೊರಗಡೆ ನೀವು ಬಂದ ನಂತರ ಸರಿ ಎದುರು ಭಾಗದಲ್ಲಿ ಕಾಣುವಂತಹ ಗುಡಿ ಶ್ರೀ ವೀರಭದ್ರ ಸ್ವಾಮಿಯ ಗುಡಿ. ವೀರಭದ್ರ ಸ್ವಾಮಿಯ ದರ್ಶನವನ್ನು ಮಾಡಿದ ನಂತರ ದೇವಸ್ಥಾನದ ಎದುರು ಭಾಗಕ್ಕೆ ನೀವು ಆ ಸಂದರ್ಭದಲ್ಲಿ ಬರುವಂಥದ್ದು. ಎದುರುಗಡೆ ಸ್ವರ್ಣ ಕವಚಯುಕ್ತವಾಗಿರ್ತಕ್ಕಂತಹ ಧ್ವಜಸ್ತಂಭವು, ಅದೇ ರೀತಿಯಾಗಿ ಬೃಹತ್ತಾಗಿರ್ತಕ್ಕಂತಹ ದೀಪಸ್ತಂಭವನ್ನು ಕೂಡ ನೀವು ಕಾಣಬಹುದು. ಈ ದೀಪಸ್ತಂಭಕ್ಕೂ ಕೂಡ ಅದರದ್ದೇ ಆದಂತಹ ವಿಶೇಷವಾಗಿರುವಂತಹ ಮಹತ್ವಗಳು ಕೂಡ ಇದೆ. ಆ ಒಂದು ಸ್ಥಳದಲ್ಲಿ ನೀವು ದೇವರಿಗೆ ನಮಸ್ಕಾರವನ್ನು ಮಾಡುವಂಥದ್ದು. ದೇವಸ್ಥಾನದ ಹೊರಭಾಗದಲ್ಲಿ ದೇವರಿಗೆ ನೀವು ನಮಸ್ಕಾರವನ್ನು ಮಾಡುವಂಥದ್ದು. ಅಲ್ಲಿಂದ ಮುಂದೆ ಬರುವಾಗ ಸುಬ್ರಹ್ಮಣ್ಯ ಸ್ವಾಮಿಯ ಗುಡಿ ಇದೆ. ಸ್ವಲ್ಪ ಮುಂಭಾಗದಲ್ಲಿ ಸರಸ್ವತಿ ಮಂಟಪ. ಸರಸ್ವತಿ ಮಂಟಪದಲ್ಲಿ ದೇವರ ಒಂದು ಉತ್ಸವವೂ ಕೂಡ ನಡೆಯುವಂಥದ್ದಿದೆ. ಅಕ್ಷರಾಭ್ಯಾಸ, ಅನ್ನಪ್ರಾಶನ ಇತ್ಯಾದಿಗಳನ್ನು ಕೂಡ ಮಾಡುವಂಥದ್ದು. ಅನೇಕ ಜನರು ವಿದ್ಯೆಗಳನ್ನು ಕಲಿತು ಆರಂಭ ಮಾಡಬೇಕು ಅಂತ ಹೇಳುವಂಥ ಸಂದರ್ಭದಲ್ಲಿ ಆ mookambika ಅನುಗ್ರಹಕ್ಕೋಸ್ಕರವಾಗಿ ಆ ಸರಸ್ವತಿ ಮಂಟಪದಲ್ಲಿ ಧ್ಯಾನ ಮಾಡಿ ಗೊತ್ತಿರುವಂತಹ ಕಲೆಯನ್ನು ಆ ಒಂದು ದೇವರ ಎದುರು ಭಾಗದಲ್ಲಿ ಪ್ರದರ್ಶನ ಮಾಡುವಂಥದ್ದು. ಶ್ರೀ ಕ್ಷೇತ್ರದಲ್ಲಿ ಪ್ರತಿನಿತ್ಯವೂ ಕೂಡ ಚಂಡಿಕಾ ಹೋಮದ ಸೇವೆಯು ಕೂಡ ನಡೆಯುತ್ತೆ. ಆ ಯಜ್ಞಶಾಲೆಯನ್ನು ನೀವು ನೋಡಿ ನಮಸ್ಕಾರ ಮಾಡುವಂಥದ್ದು. ಅದೇ ರೀತಿಯಾಗಿ ಪ್ರಧಾನವಾಗಿ ವಾಯುವ್ಯ ದಿಕ್ಕಿನಲ್ಲಿರ್ತಕ್ಕಂತಹ ಪ್ರಾಣಲಿಂಗೇಶ್ವರ ದೇವರು, ಅದೇ ರೀತಿಯಾಗಿ ಪಾರ್ಥೇಶ್ವರ, ಪಂಚಮುಖ ಗಣಪತಿ, ಚಂದ್ರಮೌಳೀಶ್ವರ, ನಂಜುಂಡೇಶ್ವರ, ಆಂಜನೇಯ ಸ್ವಾಮಿ, ಮಹಾವಿಷ್ಣು ದೇವರನ್ನು ನೀವು ಆ ಈ ಒಂದು ಪರಿವಾರ ದೇವರನ್ನಾಗಿ ನೀವು ದರ್ಶನವನ್ನು ಮಾಡುವಂಥದ್ದು. ಅದೇ ರೀತಿಯಾಗಿ ಶ್ರೀ ಕ್ಷೇತ್ರದ ಹಿಂಭಾಗದಲ್ಲಿ ತುಪ್ಪದ ದೀಪದ ಸೇವೆಯು ಕೂಡ ಇರುತ್ತೆ. ಮಹಾವಿಷ್ಣು ದರ್ಶನವಾದ ನಂತರ ಮುಂಭಾಗದಲ್ಲಿ ಸಂಕಲ್ಪ ಮಂಟಪ ಇರುವಂಥದ್ದು, ನಾವು ಯಾವ ಸೇವೆ ಮಾಡಿರ್ತೇವೆ ಅದಕ್ಕೆ ಸಂಕಲ್ಪ ಮಾಡುವಂತಹ ಒಂದು ಸ್ಥಳ. ಅದೇ ರೀತಿ ತೀರ್ಥಪ್ರಸಾದವು ಕೂಡ ಸಿಗುವಂಥದ್ದು. ಅದೇ ರೀತಿ ನಾವು ಯಾವ ಸೇವೆ ಮಾಡಿರ್ತೇವೆ ಆ ಒಂದು ಸೇವೆಯ ರಸೀದಿಯನ್ನು ಕೊಟ್ಟಾಗುವಾಗ ಅದಕ್ಕಿರುವಂತಹ ಪ್ರಸಾದಗಳನ್ನು ಕೂಡ ಬಹಳ ವಿನಮ್ರತೆಯಿಂದ, ಬಹಳ ಆಶೀರ್ವಾದಪೂರ್ವಕವಾಗಿ ಅಲ್ಲಿರುವಂತಹ ಅರ್ಚಕರೆಲ್ಲರೂ ಕೂಡ ನಮಗೆ ಅಷ್ಟು ಸಹಕರಿಸಿ ಶ್ರೀದೇವರ ಸೇವೆಗೆ ಅಥವಾ ಪ್ರಾರ್ಥನೆಗೆ ಎಲ್ಲವುದಕ್ಕೂ ಕೂಡ ಬಹಳ ಒಳ್ಳೆ ರೀತಿಯಿಂದಾಗಿ ಅವಕಾಶಗಳನ್ನು ಮಾಡಿಕೊಡ್ತಾರೆ. ದೇವಸ್ಥಾನದ ಹೊರಭಾಗದಲ್ಲಿ ಕೂತು ನಮಗೆ ಧ್ಯಾನವನ್ನು ಮಾಡಲಿಕ್ಕಿರಬಹುದು, ಸ್ತೋತ್ರಗಳನ್ನು ಹೇಳಲಿಕ್ಕಿರಬಹುದು, ಜಪ ಮಾಡಲಿಕ್ಕಿರಬಹುದು, ಅವಕಾಶಗಳಿರುತ್ತೆ. ಅಲ್ಲಿರ್ತಕ್ಕಂತಹ ಸಿಬ್ಬಂದಿಗಳನ್ನು ಕೇಳಿಕೊಂಡು ಬೇಕಾದಂತಹ ಮಾರ್ಗದರ್ಶನವನ್ನು ತಗೊಳ್ಳಿ. ಆದರೆ ಶ್ರೀ ಕ್ಷೇತ್ರದ ಪ್ರವೇಶವಾದ ನಂತರ, ಆ ಒಂದು ಮಣ್ಣಿಗೆ ಪ್ರವೇಶವಾದ ನಂತರ ನಮ್ಮ ಒಳಗಿರ್ತಕ್ಕಂಥ ಎಷ್ಟೋ ಆಲೋಚನೆಗಳಿರ್ಬಹುದು, ಒತ್ತಡಗಳಿರ್ಬಹುದು, ಟೆನ್ಷನ್ ಇರಬಹುದು, ಭಯ ಭೀತಿಗಳಿರ್ಬೋದು, ಎಲ್ಲವುದನ್ನು ಮರೆತು ನಾವು ಸಾಕ್ಷಾತ್ ದೇವಲೋಕಕ್ಕೆ ಬಂದಿದ್ದೇವೇನೋ ಅಂತ ಹೇಳುವಷ್ಟು ನಮಗೆ ಆ ಒಂದು ಅಮ್ಮನವರ ಅನುಭೂತಿ ಪ್ರತಿಯೊಬ್ಬರಿಗೂ ಕೂಡ ಅನುಭವಕ್ಕೆ ಬರುವಂಥದ್ದು. ಆ ಪಂಚವಾದ್ಯಗಳಿರಬಹುದು, ಅಲ್ಲಿ ಬೀಸುವಂತಹ ಗಾಳಿ ಇರಬಹುದು, ಅದೇ ರೀತಿಯಾಗಿ ಚಂಡಿಕಾ ಹೋಮದ ಆ ಧೂಮ ಅಂದರೆ ಆ ಹೊಗೆ ಇರಬಹುದು, ಬಹಳ ಆರೋಗ್ಯಕ್ಕೂ ಕೂಡ ನಮಗೆ ಅನುಕೂಲವಾಗುವಂತಹ ಎಲ್ಲ ಅಂಶಗಳನ್ನು ಒಳಗೊಂಡಿರುವಂಥದ್ದು. ಶ್ರೀ ಕ್ಷೇತ್ರದಲ್ಲಿ ರಾತ್ರಿ ಪೂಜೆಯ ನಂತರ ಕಷಾಯ ಮಂಗಳಾರತಿಯ ನಂತರ ವಿಶೇಷವಾದಂತಹ ತೀರ್ಥ ಸಿಗುತ್ತೆ, ಕಷಾಯ ತೀರ್ಥ. ಆ ತೀರ್ಥವನ್ನು ಪ್ರತಿಯೊಬ್ಬರೂ ಕೂಡ ತಗೊಳ್ಳಿ. ಆರೋಗ್ಯಕ್ಕಿರಬಹುದು ಅಥವಾ ವಿದ್ಯಾಭ್ಯಾಸಕ್ಕಿರಬಹುದು, ಇನ್ನಿತರ ಯಾವ್ಯಾವ ವಿಷಯಕ್ಕೋಸ್ಕರ ಈ ತೀರ್ಥವನ್ನು ಸ್ವೀಕಾರ ಮಾಡಿದರೆ ಅನುಕೂಲ ಆಗುತ್ತೆ ಅಂತ ಹೇಳುವಂಥದ್ದನ್ನು ಮುಂದಿನ ವಿಡಿಯೋದಲ್ಲಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅದೇ ರೀತಿಯಾಗಿ ಶ್ರೀ ಕ್ಷೇತ್ರದಲ್ಲಿ ಅನ್ನದಾನದ ಸೇವೆ ಕೂಡ ಇರುವುದರಿಂದಾಗಿ ಪ್ರತಿನಿತ್ಯವೂ ಕೂಡ ಸಾಕಷ್ಟು ಜನರಿಗೆ ಅನ್ನದಾನ ಆಗುತ್ತೆ. ಸಾಕಷ್ಟು ಜನ ಅನ್ನದಾನ ಸೇವೆಯನ್ನು ಕೂಡ ಈ ಶ್ರೀ ಕ್ಷೇತ್ರದಲ್ಲಿ ಮಾಡ್ತಾರೆ. ಇನ್ನಿತರ ಸೇವೆಗಳನ್ನು ಕೂಡ ಈ ಶ್ರೀ ಕ್ಷೇತ್ರದಲ್ಲಿ ಮಾಡ್ತಾರೆ. ಅನ್ನಪ್ರಸಾದವನ್ನು ಕೂಡ ಸ್ವೀಕಾರ ಮಾಡುವಂಥದ್ದು. ಈ ಒಂದು ಎಲ್ಲ ಒಳ್ಳೆಯ ರೀತಿಯಾದಂಥ ಅನುಭವ, ಅನುಭೂತಿ ಶ್ರೀ ಕ್ಷೇತ್ರದಲ್ಲಿ ನಾವೆಲ್ಲರೂ ಕೂಡ ಅನುಭವಕ್ಕೆ ಪ್ರತಿನಿತ್ಯವೂ ಕೂಡ ಪಡಿಬೋದು. ಅದು ಎಲ್ಲರಿಂದ ಅತ್ಯುತ್ತಮವಾಗಿರುವಂತಹ ಒಂದು ಗಮನಿಸಿರುವಂಥ ಅಂಶ ಏನು ಅಂತಂದರೆ, ಶ್ರೀದೇವಿಯ ದರ್ಶನಕ್ಕೆ ಪ್ರಾತಃ ಕಾಲದಿಂದ ರಾತ್ರಿ ಪೂಜೆ ಆಗುವ ತನಕ ಸಾಕಷ್ಟು ಭಕ್ತಾದಿಗಳು ಶ್ರೀ ಕ್ಷೇತ್ರದಲ್ಲಿ ಇದ್ದೇ ಇರ್ತಾರೆ. ಪ್ರತಿಯೊಬ್ಬರೂ ಕೂಡ ಅಮ್ಮೇ ನಾರಾಯಣ, ದೇವಿ ನಾರಾಯಣ, ಲಕ್ಷ್ಮೀ ನಾರಾಯಣ, ಭದ್ರಿ ನಾರಾಯಣ, ಅದೇ ರೀತಿ ಸರ್ವಮಂಗಲ ಮಾಂಗಲ್ಯೆ, ಅಥವಾ ಪ್ರತಿಯೊಬ್ಬರು ಕೂಡ ಅವರವರಿಗೆ ಅಮ್ಮನ ಸ್ತುತಿಯನ್ನು ಯಾವ್ಯಾವ ರೀತಿ ಮಾಡ್ಲಿಕ್ಕೆ ಬರುತ್ತೋ ನಮಗೆ ಗೊತ್ತಿಲ್ಲದೇ ನಾವು ಮಾಡ್ತಾ ಇರ್ತೇವೆ.
ಪ್ರತಿಯೊಬ್ಬರು ಕೂಡ ನಾವು ಅದನ್ನೆಲ್ಲವುದನ್ನು ಕೂಡ ಶ್ರೀ ಕ್ಷೇತ್ರದಲ್ಲಿ ಗಮನಿಸಬಹುದು. ಮುಂದಿನ ವಿಡಿಯೋದಲ್ಲಿ ಶ್ರೀ ಕ್ಷೇತ್ರದಲ್ಲಿ ಯಾವ ಯಾವ ಸೇವೆಯನ್ನು ಮಾಡೋದ್ರಿಂದ ಸುಲಭವಾಗಿ ನಮ್ಮ ನಿತ್ಯ ಜೀವನದಲ್ಲಿ ಅನುಭವಿಸುವಂತಹ ಅರಿಷ್ಟಗಳಿರ್ಬೋದು, ಕಷ್ಟಗಳಿರ್ಬೋದು, ಮಾಟಮಂತ್ರ ದೋಷಗಳಿರ್ಬೋದು, ಪರಿಹಾರ ಇನ್ನಿತರ ಏನೇನೆಲ್ಲ ಕೆಲವಷ್ಟು ಗೊಂದಲಮಯವಾಗಿರುವಂಥ ವಿಷಯಗಳಿಗೆ ಅತ್ಯಂತ ಸುಲಭವಾಗಿ ಪರಿಹಾರವನ್ನು, ಅದೇ ರೀತಿಯಾಗಿ ಮಾರ್ಗದರ್ಶನ ಕೊಡುವಂತಹ ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ಪ್ರಯತ್ನವನ್ನು ಮುಂದಿನ ವಿಡಿಯೋಗಳಲ್ಲಿ ಮಾಡ್ತೇನೆ. ಅಲ್ಲಿ ತನಕ ತಮಗೆಲ್ರಿಗೂ ಕೂಡ ಒಳ್ಳೆಯದಾಗಲಿ, mookambika ಅನುಗ್ರಹ ತಮಗೆಲ್ರಿಗೂ ಕೂಡ ಇರಲಿ ಅಂತ ಹೇಳುವಂಥ ಪ್ರಾರ್ಥನೆ ಮಾಡುತ್ತಾ ಶುಭಂ ಭೂಯಾತ್. ನಮಸ್ಕಾರ.